Sir, ಆರ್ ಎಸ್ ಎಸ್ ವಿಚಾರದಲ್ಲಿ ಆ, ಮ- ಸಾಕಷ್ಟು ಇದು ನಡೀತಾ ಇತ್ತು, ಅವರ ಅನುಮತಿ ಇತ್ತು, ನಾವೆಲ್ಲ ಕಡೆ ಮಾಡ್ತೀವಿ ಅಂದಾಗಲೂ ಕೂಡ ಕೆಲವು ಕಡೆ ಮಾತ್ರ ಬ್ರೇಕ್ ಹಾಕ್ರು ಮತ್ತು ಕೆಲವು ಕಡೆ ಬಹುತೇಕ ನಿಮ್ಮ ಸಚಿವರುಗಳು ಕೂಡ ಏನು ಆಸಕ್ತಿ ತೋರಿಸ್ಲಿಲ್ಲ.
ಹೇಳಿ ಸರ್. ಹ್ಞೂ ಹ್ಞೂ
congress ನಲ್ಲೇ ಗೊಂದಲ ಇದ್ದಂಗೆ ಇದೆಯಾ ಏನು ಅಂತ.
ಅಲ್ಲ, ನಾನು ಹೇಳೋದು, ನಾನು ಸುಮ್ಮನೆ ಯಾಕೆ ಅವ್ರಿಗೆ ಗೊಂದಲ ಗೊಂದಲ ಮಾಡೋವಂಥದ್ದು ವಿಚಾರ ಬೇಡ ಅನಿಸ್ತದೆ ನನಗೆ. ಅವರಟ್ಟಿ ಅವರು ನೂರಾರು ಜನ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಸುಮ್ಮನೆ ಈ bjp ಕೆಲವು ಪುಡಾರಿಗಳು ಸಹ ಚಡ್ಡಿ ಹಾಕಕ್ಕೆ ಹೊರಟು ಬಿಟ್ಟಿದ್ದಾರೆ. ಅವರು ಅವರಿಂದ ಸಮಸ್ಯೆ ಆಗಿದ್ದು, ಆರ್ ಎಸ್ ಎಸ್ ಅವರಿಂದ ಏನು ಸಮಸ್ಯೆ ಇರಲಿಲ್ಲ. ಯಾವ bjp ಪುಡಾರಿಗಳು ಶುರುವಾದರು ಅವರೆಲ್ಲ ಹಾಕಕ್ಕೆ ಹತ್ತಿದ್ರು, ಆರ್ ಎಸ್ ಎಸ್ಗೆ ಕೆಟ್ಟ ಹೆಸರು ಬಂತು. ಅವರೆಲ್ಲೊಬ್ರು ಹೇಳಿದ್ರಲ್ಲ, ನೀವು ನಾವು ನಮ್ಮ ನಮ್ಮ ಸಂಸ್ಥೆ ನಾವು ಮಾಡ್ತೀವಿ, ನೀವು ಯಾಕಪ್ಪ ಕೈ ಹಾಕ್ತೀರ ಅಂತ bjp ಪಿಯವ್ರಿಗೆ ಬೈದಿದ್ದಾರೆ, ಗೊತ್ತಾಯ್ತಾ? ಹಂಗಾಗಿ ಅಲ್ಲಿ ಗೊಂದಲ ಸೃಷ್ಟಿಯಾಗಿದ್ದು ಬಿಟ್ಟರೆ ಆರ್ ಎಸ್ ಎಸ್ ಅವರು ಹಿಂದಿಂದ ಮಾಡ್ಕೊಂಡು ಬಂದಿದ್ದಾರೆ. ನಾವೇನು ಎಲ್ಲೂ ಅವ್ರಿಗೆ ಅಡಚಣೆಗಳು ಹಾಕಿಲ್ಲ, ಏನು ಹಾಕಿಲ್ಲ. ಆದರೆ ಒಂದು ತಿಳ್ಕೊಬೇಕ್ರಿ, ಈಗ ಗಣೇಶಕ್ಕೆ ಈಗ ಇಡಬೇಕಾದ್ರೆ ಪರ್ಮಿಷನ್ ತೊಗೊತೀರಿ, ಯಾವ್ದಾದ್ರು ಫಂಕ್ಷನ್ ಮಾಡ್ಬೇಕಾದ್ರೆ ಪರ್ಮಿಷನ್ ತೊಗೊತೀರಿ. ಆದರೆ ಏನು ನಿಮಗೆ ಏನು ಹಾಗೆ ಆರ್ ಎಸ್ ಎಸ್ ಅಲ್ಲಿ ಕೂಡ ಫ್ರೀ ಬಿಡೋಕ್ಕಿದೆ ಇದಾ ಛತ್ರನ? ಆ ಥರ ಮಾಡಿ ಯಾರೂ ಬೇಡ ಅನ್ನೋದಲ್ಲ. ಇಲ್ಲಿವರೆಗೆ ಪರ್ಮಿಷನ್ ತೊಗೊಂಡಿಲ್ಲ, ಮಾಡಿಲ್ಲ, ಬಿಟ್ಟಿದ್ದೇವಲ್ಲ, ಎಲ್ಲ ಮಾಡಿದ್ದೀವಿ ನಾವು. ಈಗ ನಮ್ಮ ತಾಲೂಕಲ್ಲೂ ಮೊನ್ನೆ ಮಾಡಿದರು, ಅದರಲ್ಲೂ ಮಸೀದಿ ಹತ್ರನೇ ಹೋಗ್ಬೇಕಂತಲೂ ಹೇಳಿದರು. ಏ ಕೊಡ್ರಪ್ಪ ಅಂದೆ ನಾನು. ಅದೆಲ್ಲ ಏನು ತಲೆ ವಿಷಯ ಅಲ್ಲ, ಮಸೀದಿ ಹತ್ರ ಹೋಗ್ತಾರೋ ಅಥವಾ ಮಸೀದಿ ಒಳಗೆ ಹೋಗ್ತಾರೋ, ಹೋಗಿ ಬರಲಿ ಬೇಕಾದ್ರೆ ಕೊಡಿ ಅಂತಲೂ ಹೇಳಿದೆ ನಾನು. ಅಂದರೆ ನಮಗೇನು ಆ ಥರ ಕಾಣಿಸ್ಲಿಲ್ಲ ಬೇಗ ಇದು. ಆದ್ದರಿಂದ ಯಾವ ಬೆದರಿಕೆಗಳನ್ನು ಇವೆಲ್ಲ ಹಾಕಿದರೆ ಆರ್ ಎಸ್ ಎಸ್ ಅಂತ ಹೇಳ್ಕೊಂಡು ಹೆದರ್ಸೋದು ಬೆದರ್ಸೋದು ಇದೆ ಅಲ್ಲ, ಅದಕ್ಕೆ ನಾವು ಹೆದರುವಂಥದ್ದು ಇಲ್ಲ ಅಂತ ನಾವು ಹೇಳಿದ್ ಬಿಟ್ರೆ ಆ ಥರ ಯಾವುದೇ ಸಮ ಸಮಸ್ಯೆ ಇಲ್ಲ. ಗೊಂದಲ ಮಾಡೋದು ಯಾವುದೂ ಇಲ್ಲ, ನಮ್ಮ ಸರ್ಕಾರಕ್ಕೆ ಇದು ಇರಲಿಲ್ಲ. ಪರ್ಮಿಷನ್ ತೊಗೊಳ್ಳಿ ಅಂತ ನಾನು ಹೇಳಿದ್ದೇನೆ ಬಿಟ್ಟರೆ ಮತ್ತೇನೂ ಇಲ್ಲ. ಪರ್ಮಿಷನ್ ತೊಗೊಳ್ಳಿ, ಎಲ್ಲರೂ ಪರ್ಮಿಷನ್ ತೊಗೊಳ್ಳೋದು ಒಳ್ಳೇದು. ಪದೇ ಪದೇ ಏನು ಡಿ ಸಿ ಎಮ್ ಆರ್ ಇಲ್ಲ. ನಿನ್ನೆ ನಿನ್ನೆ ಸಿ ಎಮ್ ಆರ್ ಮನೆ ಹೋಗಿದ್ದೇನೆ, ಸಿ ಎಮ್ ಆರ್ ಜೊತೆಗೆ ದೊಡ್ಡಬಳ್ಳಾಪುರ ಹೋಗಿ ಕಾರ್ಯಕ್ರಮ ಮುಗಿಸಿ ಬಂದಿದ್ದೇನೆ. ಇವತ್ತು ವಿಶ್ ಮಾಡೋಕ್ಕೆ ಇವತ್ತು ಹೋಗ್ತಾ ಇದ್ದೇನೆ. ಸಿ ಎಮ್ ಆರ್ ಇವತ್ತು ಇಲ್ಲ, ಬ ಮೈಸೂರಿಗೆ ಹೋಗ್ತೀನಿ ಅಂದಿದ್ದಾರೆ, ನಾಳೆ ಅವ್ರ ಮನೆ ಹೋಗ್ತಾ ಇದ್ದೇನೆ. ಇದು ಎಂತ ಮಾರ ಅದಕ್ಕೂ ಅಲ್ಲ, ಇದು ಚೆನ್ನಾಗಿದೆ ನಿಮ್ಮದು. ಅಲ್ಲ ರೀ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮಂತ್ರಿಗಳು ಮನೆ ಹೋಗ್ಲಿಕ್ಕೆ ನಮಗೆ ಏನ್ರಿ ಆಗ್ಬೇಕು?
ಅಂದ್ರೆ ನೋ ಹಂಗಲ್ಲ ಕೇಳೋದು, ಅಲ್ಲ ಮ್ಯಾಟ್ರ್ ಅದಲ್ಲ. ಈಗ ಕ್ಯಾಬಿನೆಟ್ ಎಲ್ಲ ರೀಶಫಲ್ ಅದು ಇದು ಅಂತಿದಾರಲ್ಲ,
ಸಮಯ ಸಂದರ್ಭ.
ಕೇಳ್ತೀನಪ್ಪ.
ಹಂಗಾಗಿ ಸಹಜವಾಗಿ ನೀವು ಬಂದಿದ್ರಿಂದ ಮೂರನೇ ಟರ್ಮ್ ಎಮ್ ಎಲ್ ಎ ಇದ್ದೀರಿ ಪಾಪ.
ಅರೆ ಅವ್ರನ್ನ ಕೇಳ್ತೀನಿ. ಒಳ್ಳೆ ಅದೇ ಮೂರನೇ ಟರ್ಮ್ ಎಮ್ ಎಲ್ ಎ ಆಗಿದ್ದೇನೆ, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕ ಈಡಿಗ ಸಮಾಜದಲ್ಲಿ ಇದ್ದೇನೆ, ಬಂಗಾರಪ್ಪನ ಶಿಷ್ಯನಾಗಿದ್ದೇನೆ.
ಹಾ
ಹಾಗಾಗಿ ಕೇಳಿದ್ದೇನೆ, ಮುಖ್ಯಮಂತ್ರಿಗಳಿಗೂ ಕೇಳಿದ್ದೇನೆ, ನಮ್ಮ ಸಾಹೇಬರಿಗೂ ಕೇಳಿದ್ದೇನೆ, ಕೆಲವು ಹಿರಿಯ ಸ ನಮ್ಮ ಮಂತ್ರಿಗಳಿಗೂ ಕೇಳಿದ್ದೇನೆ, ಸರ್ ಒಂದು ಅವಕಾಶ ಕೊಡಿ ಸರ್ ಅಂತ ಕೇಳಿದ್ದೇನೆ.
ಹಾ.
ತಪ್ಪೇನಿದೆ? ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಕೊಡಲ್ಲ ಅಂತೇಳಿ ಭಿನ್ನಮತ ಮಾಡಲ್ಲ, ವಿರೋಧ ಹೋಗಲ್ಲ, ಏನೂ ಮಾಡಲ್ಲ.
ನಿಮ್ಮ ಎಕ್ಸ್- ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ನಾನು ನನ್ನ ನಾನು
ಇದೇ ಮುಖ್ಯಮಂತ್ರಿಗಳ ಕೈ ಕೆಳಗೆ ಸಚಿವರಾಗಬೇಕು ಅಂತ ಅಥವಾ ಬೇರೆ ಸಿ ಎಂ ಆದ್ರು?
ಅದು ಅದು ನಾನು ಗೊತ್ತಿಲ್ಲ, ಅದನ್ನೆಲ್ಲ ನೀವು ಹೈಕಮಾಂಡ್ ವಿಚಾರದಲ್ಲಿ ಕೇಳ್ಕೊಳ್ಳಿ. ಅದೆಲ್ಲ ದೇವರ ಇಚ್ಛೆ ಅಂತ ನಾನು ತಿಳ್ಕೊಂಡಿದ್ದೇನೆ ಅಷ್ಟೇ.
ಸರ್, ಈಗ ನಿನ್ನೆ.